ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ರೆಡ್ ಕಲರ್ ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ, Hyundai i twenty Sports ಸೇಲ್ಗಿದೆ ಅಂತ.
ಹೌದು sir, I twenty sports optional ಗಾಡಿ, ಪೆಟ್ರೋಲ್ ಗಾಡಿ ಅದು, ಸಿಂಗಲ್ ಓನರು.
ಓಕೆ. ಮಾಡಲ್ ಏನೈತ್ರಿ?
ಎರಡು ಸಾವಿರದ ಹದಿನಾರು.
ಎರಡು ಸಾವಿರದ ಹದಿನಾರು ಮಾಡಲು, ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗು ಎಂಬತ್ತ್ಮೂರು ಆಗಿದೆ. ಎಂಬತ್ತೆರಡಕ್ಕೆ ಶೋರೂಮ್ ಸರ್ವಿಸ್ ಆಗಿದೆ.
ಹ್ಞೂ ಹ್ಞೂ
ಸರ್ವಿಸ್ ಆಗಿ ಒಂದೂವರೆ ಸಾವಿರ ಕಿಲೋಮೀಟ್ರ್ ಓಡಿದೆ.
ಓಕೆ.
ಎಲ್ಲ ಶೋರೂಮ್ ಹಿಸ್ಟ್ರಿ ಸರ್, ಜೆನ್ಯೂನ್ ಗಾಡಿ.
ಜೆನ್ಯೂನ್ ರನ್ನಿಂಗು ಶೋರೂಮ್ ಕಡೆ ಇಟ್ಟಿದ್ದೀರಾ?
ನಾನ್ ಆಕ್ಸಿಡೆಂಟು, ಶೋರೂಮ್ ಹಿಸ್ಟ್ರಿ, ಹಾಂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ sir, front back side stepney ಇರುತ್ತೆ?
tyre ಎಲ್ಲ ಎಲ್ಲ ಏಯ್ಟಿ ಪರ್ಸೆಂಟ್ ಇದಾವೆ ಸರ್.
ಎಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಬಾಡಿ ಲೈನಪ್ಪು ಒಂದು ಸಿಂಗಲ್ ಸ್ಕ್ರಾಚಸ್ಸು ಇಲ್ಲ.
ಹಾಂ.
ಮತ್ತು ಬಾಡಿ ಲೈನಿಂಗ್ ಎಲ್ಲ ಚೆನ್ನಾಗಿದೆ ಅದು.
ಓಕೆ, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ ಐತ್ರಿ, ಇನ್ನೂ ಒಂದು ರೂಪಾಯಿ ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ.
ಸೀಲ್ಡ್ ಇಂಜನ್ ಅದು, ಶೋರೂಮ್ ಹಿಸ್ಟ್ರಿ, ಸೀಲ್ಡ್ ಇಂಜನ್ ಅದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಸರ್, ಅದ್ಯಾವುದೂ ಇಲ್ಲ ಸರ್. ಇದು ನಾವೇ ಬಂಪರ್ ಒಂದು ಸ್ವಲ್ಪ ಸ್ಕ್ರ್ಯಾಚಸ್ ಆಗಿತ್ತು.
ಹ್ಞೂ ಓಕೆ.
ಫ್ರಂಟ್ ಬಂಪರ್ ಒಂದು ರೀಪೇಂಟ್ ಮಾಡಿಸಿದ್ವಿ ಸರ್.
ಓಕೆ, ಅದೇನಕ್ಕೆ ಸರ್ ಕ್ರ್ಯಾಸಸ್ ಆಗಿರೋದು?
ಅದು ಮಾಮೂಲಿ ಗಾಡಿ ಸ್ಕ್ರ್ಯಾಚಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಬಂಪರ್ ಇಟ್ಬಿಟ್ರೆ ಏನು ಗಾಡಿ ಒಳಗೆ ಏನು ಈ ಥರ? ಹ್ಞೂ
ಬಂಪರ್ ಮಾ ಬಿಟ್ಟರೆ ಇನ್ನೇನು ಇಲ್ಲ, ಒರಿಜಿನಲ್ ಇದೆ ಎಲ್ಲ ಗಾಡಿ.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ, ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಹದಿನೈದು ವರ್ಷ ಇರುತ್ತೆ. ಇನ್ನು ಇನ್ಸೂರೆನ್ಸು ಮುಂದಿನ ತಿ ಮುಂದಿನ ವರ್ಷದವರೆಗೂ ಇದೆ.
ಓಕೆ.
ಫಸ್ಟ್ ಪಾರ್ಟಿ ಇದೆ ಅದು.
ಓಕೆ, ಇನ್ಸೂರೆನ್ಸು ಪ್ಲಸ್ ಐತ್ರಿ. ಇವಾಗ ಎಫ್ ಸಿ ಅಂತೂ ಎರಡು ಸಾವಿರದ ಹದಿನಾರು ಮಾಡಲ್ಲ ಅಂದ ಬಳಿಕ ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ.
ಹೌದೌದು.
ಇನ್ನು ಮೈಲೇಜ್ ಅಂತ ಎಲ್ಲ ನೋಡೋದಾದ್ರೆ ಸರ್, ಏನು ಬರುತ್ತೆ?
ಸರ್, ಮೈಲೇಜು ಟೌನಲ್ಲಿ ಒಂದು ಹದಿನೈದು ಬರುತ್ತೆ.
ಹ್ಞೂ.
ಇನ್ನು ಲಾಂಗ್ ಹೋದರೆ ಒಂದು ಹದಿನೆಂಟು.
ಹೌದಾ?
ಹ್ಞೂ.
ಓಕೆ.
I ಟ್ವೆಂಟಿಲಿ ಮೈಲೇಜು ಒಂದು ಸ್ವಲ್ಪ ಟೌನ್ಗಳಲ್ಲಿ ಕಡಿಮೆ ಆಗುತ್ತೆ.
ಇನ್ನು ಹೌದು ಸರ್, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫೀಚರ್ಸು ಕಂಪ್ನಿ ಫಿಟ್ಟೆಡ್ ಅಷ್ಟೇ ಅಲ್ಲದೆ?
ಹ್ಞೂ. ಸರ್, ಎಲ್ಲ ಶೋರೂಮ್ ಅದು ಹೊಸ ಸೀಟ್ ಕವರ್ ಹಾಕ್ಸಿದ್ದೀವಿ.
ಹಾಂ, ಓಕೆ.
ಚೆನ್ನಾಗಿದೆ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ ಸರ್. ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಕಂಪ್ನಿದೇ.
ಹ್ಞೂ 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 ಓಕೆ, ಅಂದರೆ ಕಂಪ್ನಿ ಫಿಟೆಡ್ ಅಷ್ಟೇ ಅಲ್ಲದೆ ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ ಎರಡು?
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಸರ್, ಸೀಟ್ ಕವರ್ ಒಂದು ಹಾಕ್ಸಿದ್ವಿ ಅಷ್ಟೆ.
ಓಕೆ, ಅದು ಬಿಟ್ಟರೆ ಒಳಗಡೆ ಫ್ಯೂಚರ್ಸ್ ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system, central lock ಮತ್ತು ಸೀಟ್ ಕವರ್ ನೀಟ್ನೆಸ್ ಆಗಿರ್ಬೋದು, ಹಿಂದ್ಗಡೆ reverse camera, L E D T V touch screen ಆಗಿರ್ಬೋದು, ಏರ್ ಬ್ಯಾಗ್ ಆಗಿರ್ಬೋದು, ಎಲ್ಲ ಕೂಡ ಗಾಡಿ ಒಳಗೆ ಫೀಚರ್ಸ್ ಐತ್ರಿ.
ಹೌದು. ಹ್ಞೂ ಹೌದು ಹೌದು.
ಓಕೆ, ಏನು ತೊಗೊಂಡ್ರು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಗಾಡಿ ಓಡಿಸ್ಕೋಬೋದು.
ಏನಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಳ್ಳೋದು, ಓಡಿಸೋದು.
ಓಕೆ, ಟಾಪ್ ಎಂಡ್ ವೇರಿಯಂಟ್ ಅಂತ ಹೇಳ್ಬೋದು ಇದು.
ಅಲ್ಲ, ಟಾಪ್ ಎಂಡು ಆಸ್ಟಾ ಬರುತ್ತೆ ಇದು. ಟಾಪ್ ಎಂಡ್ಗಿಂತ ಒಂದು ಸ್ವಲ್ಪ ಮಿಡಲ್ ಮಿಡಲ್ ಇದು.
ಅದೇ ಕಡಿಮೆ. ಅದೇ.
ಸ್ಪೋರ್ಟ್ಸ್.
ಮಿಡಲ್ ವೇರಿಯಂಟ್ ಐತ್ರಿ ಇದು ಸ್ಪೋರ್ಟ್ಸು.
ಹೌದು ಹೌದು.
ಸರ್, ಗಾಡಿ ಇವಾಗ ಫುಲ್ ಕ್ಯಾಶಲ್ಲಿ ಇರುವಂಥದ್ದಲ್ಲ?
ಹೌದು, ಫುಲ್ ಕ್ಯಾಶ್.
ಇನ್ನು ಡೈರೆಕ್ಟು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು ಫುಲ್ಲು ಐದೂವರೆ ಕೋಟ್ ಮಾಡ್ತಾಯಿದ್ದೀವಿ.
ಹಾಂ.
ಕಡಿಮೆನೇ, ರೇಟ್ ಏನು ಜಾಸ್ತಿ ಮಾಡ್ತಾಯಿಲ್ಲ.
ಹ್ಞೂ.
ಬಂದರೆ ಒಂದು ಸ್ವಲ್ಪ ನೆಗೋಸಿಯೇಷನ್ ಆಗುತ್ತೆ ಸರ್, ಜಾಸ್ತಿ ಆಗೋಲ್ಲ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲು, ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. ಡಾಕ್ಯುಮೆಂಟ್ಸ್ ಕೂಡ ಎಫ್ ಸಿ ಇನ್ಸೂರೆನ್ಸ್ ಕೂಡ ರನ್ನಿಂಗಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಐದೂವರೆ ಲಕ್ಷ ಹೇಳ್ತಾ ಇದ್ದೀರಾ. ನಮ್ಮ ಕಡೆಯಿಂದ ಬಂದರೆ ನೆಗೆಶಿಬಲ್ ಅಂದ್ರೆ ಏನು ಮಾಡಿಕೊಡ್ತೀರಾ?
ಒಂದು ಹತ್ತು ಸಾವಿರ ಮಾಡೋಣ ಸರ್.
ಐದು ಲಕ್ಷದ ನಲ್ವತ್ತು ಸಾವಿರ ಗಾಡಿ ಕೊಡ್ತೀರಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಸರ್? ಇದರಲ್ಲಿ ಕೂಡ ಹತ್ತಿರ ಬಂದರೆ, ದೂರಿಂದ ಬಂದಿರ್ತಾರಲ್ಲ ಅವ್ರಿಗೆ ಇನ್ನೊಂದು ಐದು ಸಾವಿರ ರೂಪಾಯಿ ನೆಗೆಶಿಬಲ್ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಕಳಿಸಿ ಸರ್. ಬರಲಿ ಬರಲಿ ಸರ್, ಕಸ್ಟಮರ್ ಬರಲಿ, ನೋಡೋಣ, ಮಾಡಿಕೊಡ್ತೀವಿ.
ಒಟ್ಟಿನಲ್ಲಿ ಆಗುತ್ತೆ.
ಹಾಂ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಸರ್, ಹಾಸನ್ನು ತಣ್ಣೀರಾಳ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು, ಇದೆ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು ಆಯ್ತು.